ತುಂಬ ನಡೀತದೆ. ಅವ್ನು ಬೆಳೆಯುತ್ತಾ ಇರೋದು ನೋಡಿದ್ರೆ ತುಂಬ ಜನಗಳು ಎಲ್ಲ ಆಪೋಸಿಟ್ ಇದ್ದಾರೆ. ತಲಾ ಒಂದೊಂದು ಕಲ್ಲು ಎಸಿತವ್ರೆ ಸರ್. ತುಂಬ ತುಂಬಾನೇ ದರ್ಶನ್ಗೆ ಆಗ್ತಾ ಇರೋದು ತುಂಬಾನೇ.
ಶತ್ರು ಮಾಡಿರೋದು ವೈರಿ ಶತ್ರು ಎಲ್ಲ ಅವ್ರು ಮಾಡೋರು ಅವ್ರಿಗೆ. ಅವ್ನು ಯಾರು ಕೊಲೆ ಮಾಡೋದಿಲ್ಲ ಪಾಪ, ಅವನು ಒಳ್ಳೆಯವನು ಹುಡುಗ.
ಅವನ ಹೊಡ್ದಿ ಪಡ್ದು ಏನಕ್ಕೆ? ಅವನಿರೋದೇ ಮೂವತ್ತು ಕೆಜಿ, ನೀನಿರೋದು ಮುನ್ನೂರು ಕೆಜಿ. ಕಚಡ ನನ್ನ ಮಗ ಅಂತ ಹೇಳ್ಕೊಂತೀಯಲ್ಲ ನೀನು, ಕಚಡನೇ ನೀನೀಗ.
ಬಾಸು ಬರ್ತಾರೆ, ಎಲ್ಲರಿಗೂ ಆನ್ಸರ್ ಕೊಡ್ತಾರೆ, ಕೊಡೋವರೆಗೂ ವೇಟ್ ಮಾಡಿ ಸರ್. ಅಭಿಮಾನಿಗಳಿಗೆ ಇಷ್ಟೇ ಹೇಳೋದು.
ಅವ್ರು ತುಳಿಯಕಂತಾನೆ ಇದಾರೆ. ಅವ್ರು ಏನೇ ಮಾಡಿದ್ರೆ ನಾವು ಮಾತ್ರ ಅವ್ರನ್ನ ಬಿಟ್ಕೊಡಲ್ಲ ಸರ್.
ಗ್ಯಾರಂಟಿ, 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 ಇದು ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಏಟು ಆರೋಪಿಯಾಗಿ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಆದ್ರೆ darshanನ ನಟನೆಗೆ ಅಭಿಮಾನಿಗಳು ಜೇಂಕಾರವನ್ನ ಹಾಕಿದ್ರು. ಆದ್ರೆ ಈಗ darshan ನಟನಲ್ಲ, ನಟ ಭಯಂಕರ ಎನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಹಾಗಾದ್ರೆ ಅಭಿಮಾನಿಗಳಲ್ಲಿ ಇವ್ರ ಬಗ್ಗೆ ಏನಿದೆ, ಸಾರ್ವಜನಿಕರು ಈ ಒಂದು ಪ್ರಕರಣದ ಬಗ್ಗೆ ಯಾವ ರೀತಿ ಅಭಿಪ್ರಾಯವನ್ನ ಹೊಂದಿದ್ದಾರೆ, ಜನರನ್ನ ಕೇಳಿ ತಿಳಿಯೋಣ ಬನ್ನಿ. ರೇಣುಕಾ ಸ್ವಾಮಿ ಅತ್ಯಂತ ಭೀಕರ ಕೊಲೆ ಪ್ರಕರಣದಲ್ಲಿ ಡಿ ಬಾಸ್ darshan ನಟ ಏನಿದ್ದಾರೆ ಏಟು ಆರೋಪಿಯಾಗಿ ಬಂಧನವಾಗಿದ್ದಾರೆ. ನಿಮ್ಗೇನ್ ಅನ್ಸುತ್ತೆ ಈ ಪ್ರಕರಣದ ಬಗ್ಗೆ?
ಸರ್, ಅವ್ರು ಹೊಡೆದಿದಾರಾ ಬಿಟ್ಟಿದಾರಾ ಅದು ಯಾರಿಗ್ ಗೊತ್ತು? ಏನೋ ವಿಡಿಯೋ ನೋಡಿದ್ದಾರೆ, ಅವರೇ ಹೊಡೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೊಡೆದಿದ್ದಾರೆ ಅಂತ ಕಾರಣ ಏನಿದೆ ಸರ್? ಅವರು ಇವಾಗ ಎಲ್ಲದಕ್ಕೂ ದರ್ಶನೇ. ಒಂದು ಪ್ರಾಣಿ ವಿಷಯಕ್ಕೆ ಹೋದ್ರು ದರ್ಶನೇ, ಒಂದು ಯಾವುದೋ ಅಂದರೆ ಜಟ್ಲಾಕ್ ಇದಕ್ಕೆ ಹೋದ್ರು ದರ್ಶನೇ, ಎಲ್ಲದಕ್ಕೂ darshan darshan ಅಂತೀರಲ್ಲ, ಏನಕ್ಕೆ ಸರ್ ಅದು? ಇವಾಗ ದೊಡ್ಡ ಮನೆಯವ್ರದ್ದು ಕೇಸ್ ಮುಚ್ಚಾಕ್ಬಿಟ್ರಿ, ಮತ್ತು ಇದು ಇನ್ನೊಂದು ಇನ್ನೊಂದು ಯಾವುದೋ ಹಳೆ ಪ್ರಕರಣದಲ್ಲೂ ಎಲ್ಲದರಲ್ಲೂ darshan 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 ಅಂತ ಇದ್ದೀರಾ. darshan ಅಂದರೆ darshan ಒಬ್ಬರೇನ ಸಿಗಾಕೋದು? ಪ್ರಜ್ವಲ್ ರೇವಣ್ಣಂದು ಎಲ್ಲೋ ಹೋಯ್ತು ಸರ್ ಕೇಸು. ಪ್ರಜ್ವಲ್ ರೇವಣ್ಣ ಮುಚ್ಚಾಕಿದಿರಲ್ಲ, ಪ್ರಜ್ವಲ್ ರೇವಣ್ಣ ಇವ್ರು ಬಂದ ತಕ್ಷಣ ಪ್ರಜ್ವಲ್ ರೇವಣ್ಣ ಮುಚ್ಚಾಕಿದ್ರಾ? ಎರಡು ವಾರದಿಂದ ಇವ್ರದ್ದೇ ತೋರಿಸ್ತಾರ, ಏನಕ್ಕೆ ಸರ್? ಸರ್ ಅದು ಏನೇ ಇರಲಿ, ಬಾಸು ಬರ್ತಾರೆ, ಎಲ್ಲರಿಗೂ ಆನ್ಸರ್ ಕೊಡ್ತಾರೆ, ಕೊಡೋವರೆಗೂ ವೆಯ್ಟ್ ಮಾಡಿ ಸರ್. ಅಭಿಮಾನಿಗಳಿಗೆ ಇಷ್ಟೇ ಹೇಳೋದು, ಬಾಸ್ ಬರ್ತಾರೆ ಇಷ್ಟರಲ್ಲೇ, ದೇವ್ರು ಎಲ್ಲೂ ಹೋಗಲ್ಲ. ಅವ್ರ ಅಭಿಮಾನಿಯವ್ರು ನಂಬಿರೋರು ಬಿಟ್ಕೊಡಲ್ಲ. ಅವ್ರು ಮಾಡಿದ್ದಾರೆ ಕೇಸು ಎಲ್ಲ ಕ್ಲಿಯರ್ ಆಗ್ಬಿಟ್ಟು ಬರಲಿ ಅಂತ ದೇವ್ರ ಹತ್ರ ಬೇಡ್ಕೊಂತಿದ್ದೀವಿ ಸರ್. ಬಾಸ್ ಬರ್ತಾರೆ ಜಲ್ದಿ.
ಬಟ್ ರೇಣುಕಾ ಸ್ವಾಮಿ ಅತ್ಯಂತ ಭೀಕರವಾಗಿ ಕೊಲೆ ಆಗಿದೆ. ಕೊಲೆ ಪ್ರಕಾರ ಬಗ್ಗೆ ಯಾರು ಕೂಡ ಏನ್ ಮಾ- ಹೇಳಂಗಿಲ್ಲ, ಯಾಕಂತಂದ್ರೆ ಆ ಕೊಲೆ ಭೀಕರವಾಗಿ ಸಾಯಿಸಿದ್ದಾರೆ. ಇದ್ರ ಬಗ್ಗೆ ಏನ್ ಅನ್ಸುತ್ತೆ
ಸರ್? ಅವರು ಮಾಡಿದ್ದಾರೆ, ಅವರು ಬೇಕಂತ ಮಾಡಿಲ್ಲ. ಅದು ಏನೋ ಇವಾಗ ಎಲ್ಲಾರು ಹೆಣ್ಮಕ್ಳು ಒಂದೇ ಸರ್. ಆ ಹೆಣ್ಮಕ್ಳಲ್ಲಿ ವಿಷಯಕ್ಕೆ ಬಂದರೆ ಎಲ್ಲ ಯಾರು ಸುಮ್ಮನೆ ಬಿಡಲ್ಲ. ಇವಾಗ ಅವನೇನೋ ಮಾಡಿದ್ದಾನೆ, ಇವನೇನೋ ಮಾಡಿದ್ದಾನೆ, ಏನಕ್ಕೆ ಸರ್ ಅದು ಮಾಡಿದಾರೆ ಅಂತ ಕಣ್ಣಾರ ಒಬ್ಬರಾದ್ರೂ ನೋಡಿದಾರಾ? ಅವ್ರು ಮಾಡಿದಾರೆ ತಾನೆ, ಅವ್ರು ಒಪ್ಕೊಂಡಿದ್ದಾರೆ ಕೇಸ್ನ, ಕ್ಲಿಯರ್ ಆಗುತ್ತೆ, ಬರ್ತಾರೆ, ಎಲ್ಲರದು ಎಲ್ಲರಿಗೂ ಆನ್ಸರ್ ಕೊಡ್ತಾರೆ ಸರ್. ಅವ್ರು ಬರೋ ಗಂಟೆ ಆನ್ಸರ್ ಕೊಡ್ತಾರೆ ಸರ್, ಅಷ್ಟೇ ಸರ್.
ಮಾಡಿರೋ ಸರ್ darshanಗೆ ತುಂಬ ಮೋಸ ನಡೀತಾ ಇದೆ. ಪವಿತ್ರ ಗೌಡನ ಕಡೆಯಿಂದನೇ ಬೇರೆ ಕೈವಾಡನೂ ಇರ್ಬೋದು ಸರ್. ತುಂಬ ನಡೀತದೆ. ಅವ್ನು ಬೆಳೆಯತ್ತಾ ಇರೋದು ನೋಡಿದ್ರೆ ತುಂಬ ಜನಗಳು ಮೇಲೆ ಆಪೋಸಿಟ್ ಇದ್ದಾರೆ. ತಲಾಗ ಒಂದೊಂದು ಕಲ್ಲೆಸಿತವ್ರೆ ಸರ್. ತುಂಬ ಅನ್ಯಾಯ ನಡೀತದೆ. ಎಂತೆಂಥವ್ರ ಏನೇನೋ ಮಾಡವ್ರೆ. ಆಫ್ಟರ್ ಆಲ್ ಇವ್ರು ಮಾಡಿರೋದು ಅವನು ತಪ್ಪಲ್ಲ ಸರ್ ಮಾಡಿರೋದು. ಅವನು ಬೇರೆ ಬೇರೆ ಹೆಣ್ಮಕ್ಳಿಗೆ ಎಲ್ಲ ಕಳಿಸಿರೋದೆಲ್ಲ ತಪ್ಪಲ್ವ ಸರ್ ಅದು? ಯಾರಾದರೂ ಬಿಡ್ತಾರೆ ಸರ್? ಇದು ತುಂಬ ಅನ್ಯಾಯ ಸರ್, ತುಂಬ ತುಂಬ ಅನ್ಯಾಯ. ದರ್ಶನ್ಗೆ ಆಗ್ತಾ ಇರೋದು ತುಂಬ ಅನ್ಯಾಯ. ನಮಗೆ ಒಂದು, ನಾನು ಅಭಿಮಾನಿ ಅಲ್ಲ, ನಾನೊಬ್ಬ ವಿಷ್ಣುವರ್ಧನ್ ಫ್ಯಾನ್ಸ್. ಆದರೂ ನನಗೆ ಅವನಿಗೆ ಇತ್ತೀಚೆಗೆ ಇಷ್ಟು ತುಂಬ darshan ಅಂದರೆ ನನಗೆ ಒಂಥರ ನೋಡೋಕ್ಕೆ ಬೇಜಾರಾಗುತ್ತೆ ಸರ್. ಅಷ್ಟು ನಮಗೆ ಬೇಜಾರಾಗ್ತಾಯಿದೆ ಸರ್. ತುಂಬ ಮೋಸ ಮೋಸ ಮಾಡ್ತಾರೆ ಎಲ್ಲ ಕಡೆಯಿಂದನೂ. ದರ್ಶನ್ಗೆ ತುಂಬ ಮೋಸ ನಡೀತಾ ಇದೆ ಸರ್.
ಈ ಪ್ರಕರಣದಲ್ಲಿ darshan ಎ ಟು ಆರೋಪಿ ಆಗಿದ್ದಾರೆ, ಈಗ ಅದ್ರ ಬಗ್ಗೆ ಏನ್ ಅನ್ಸುತ್ತೆ
ಸರ್? ಒಟ್ಟಲ್ಲಿ ಅದು ಬಂದ ಮೇಲೆ ಇವತ್ತು ಉಮಾಪತಿ ಗೌಡ ಮಾತಾಡೋ ರೀತಿ ನೋಡಿದ್ರೆ, ಅವಾಗ ತಗಡು ಅಂತ ಮಾತಾಡಿದಾಗ ಏನೂ ಮಾತಾಡ್ದಂಗೆ ಅಮಾಯಕನ ಥರ ನಡ್ಕೊಂಡ್ರು ಉಮಾಪತಿ ಗೌಡ. ಇವತ್ತು ದರ್ಶನದು ಒಳಗಡೆ ಹೋದೇಟಿಗೆ ಯಾವ್ಯಾವ ರೀತಿ ಅವ್ರು ನೋಡ್ದಿರೋ ಸರ್, ಮುಖ ನೋಡಿದ್ರೆ ಗೊತ್ತಾಗಲ್ಲ ಸರ್. ಇದು ತುಂಬ ಮೋಸ ಸರ್. ನನಗಂತೂ ದೇವರಾಣೆ ಅವ್ರು ಹೋದ ತೆಗೆದ ಗಾಡಿ ಓಡಿಸೋಕ್ಕೆ ಮನ್ಸು ಬರಲ್ಲ ಸರ್. ತುಂಬ ನನಗೆ ದೇವರಾಣೆ ಇವತ್ತು ಹೇಳ್ತೀನಲ್ಲ, ನಾನು ಇವತ್ತು ಆ ಆ ವಿಡಿಯೋ ನೋಡ್ಕೊಂಡೆ ನಾನು ಎಲ್ಲೋ ಸುಮ್ಮನೆ ನೀವು ಕೂತ್ಕೊಬಿಡ್ತೀನಿ ಸರ್. ತುಂಬ ಅನ್ಯಾಯ ಸರ್, ಭಾಳ ಭಾಳ ಅನ್ಯಾಯ. ಇದೆಲ್ಲೂ ಈ ಥರ ಎಲ್ಲೂ ನಡೆದಿಲ್ಲ. ತುಂಬ ಮೋಸ ಮಾಡ್ತಾವ್ರೆ ಸರ್, ತುಂಬ ಮೋಸ, ಅನ್ಯಾಯ. ಅನ್ಯಾಯ ಅಂದ್ರೆ ಅನ್ಯಾಯ. ಪ್ರತಿಯೊಬ್ಬರಿಗೂ ನೋಡಿದ್ರೆ ಇವತ್ತು ಹೇಳ್ತಾವ್ರೆ, ಅವ್ರಿಗೆ ಆಗದೇ ಇರೋರೆಲ್ಲ ಅವ್ನು ಕಮೆಂಟ್ ಮಾಡ್ತಾವ್ರೆ, ಏನೇನೋ ಮೋಸ ಹೇಳ್ತಾರೆ ಅವರು. ನೋಡಿ ಅವರು ಹೆಂಗೆ ನಮಗೆ ಹೇಳ್ಕೊಳ್ಳೋಕ್ಕೆ ಒಂಥರ ಬೇಜಾರಾಯ್ತದೆ ಅವ್ರ ಬಗ್ಗೆ ತೋರಿಸ್ತಾ ಇರೋದು ನೋಡಿದ್ರೆ. ಬೇರೆಯವರೆಲ್ಲ ಏನೇನೋ ಹೇಳ್ತಾರೆ, ಎಂತೆಂಥವ್ರು ಏನೇನೋ ಮಾಡವ್ರೆ, ಅದನ್ನ ಯಾವುದೂ ತೋರಿಸ್ತಾ ಇಲ್ವಲ್ಲ ಸರ್. ಇದು ಮೋಸ ಅಲ್ಲ ಸರ್? ಚಿಕ್ಕ ಮಕ್ಳಿಗೂ ಗೊತ್ತಾಗುತ್ತೆ ಸರ್ ಇದು ಮೋಸ. ದೇವರಾಣೆ ಹೊಟ್ಟೆ ಉರ್ದಿ ಸಂಕಟ ಆಗ್ತದೆ ಸರ್. ದೇವರೊಬ್ಬ ಅವನೇ ಮಾಡೇ ಮಾಡ್ತಾನೆ. ಇವತ್ತಿಲ್ಲ ನೋಡಿ ಡಬ್ಬಲ್. ನಾನು ಅಭಿಮಾನಿ, ಇವಾಗ ಅಭಿಮಾನಿ ಸರ್, darshan ಅಭಿಮಾನಿ ಈಗ ಆಗ್ತೀನಿ ಸರ್. ನನಗಿಷ್ಟ ಸರ್. ತುಂಬ ಮೋಸ ನಡೀತಾ ಇದೆ. ಇದು ಮಾತ್ರ ದೇವರು ಸಹಿಸಲ್ಲ ಸರ್. ಇವ್ರಿಗೆ ಮಾತ್ರ ತಲೆಗೊಂದೊಂದು ಕಲ್ಲು ಹೊಡಿತಾವ್ರೆ, ಹೊಡಿಲಿ ಹೊಡಿಲಿ, ದೇವ್ರು ಕಾಪಾಡ್ತಾನೆ ಸರ್. darshan ಮಾಡೋರಲ್ಲ ಆ ಉಪಯೋಗ. ನನಗೆ ಇವತ್ತು ನೆನೆಸ್ಕೊಂಡ್ರೆ ಮೈಯೆಲ್ಲ ಸರ್ ಸರ್ ಬರ್ಬ ಬರ್ಬೇಕು ಸರ್.
ಈ ಪ್ರಕರಣದಿಂದ ಹೊರಗೆ ಬರ್ತಾರೆ ಅತಿ ಶೀಘ್ರ.
ಅವ್ರು ಬಂದು ತುಂಬ ಜನಕ್ಕೆ ಅನುಕೂಲ ಆಗ್ಬೇಕು ಸರ್. ಬಡವ್ರಿಗೆ ಅನುಕೂಲ ಆಗ್ಬೇಕು ಸರ್. ಬಡವ್ರಿಗೆ ಎಲ್ಪ್ ಮಾಡ್ಬೇಕು ಸರ್. ನಮ್ಮ ಆಟೋ ಡ್ರೈವರ್ಗಂತೂ ಹೆಲ್ಪ್ ಮಾಡ್ಬೇಕು ಸರ್. ಅವರು ಯಾರು ನೋಡಿ ಸರ್, ನೇರ ನುಡಿ ಮಾತಾಡ್ತಾರೆ. ಅವರಲ್ಲಿ ಮನಸ್ಸು ಒಳ್ಳೆ ಮನಸ್ಸಿದೆ ಸರ್, ಮಗುವಂತೆ ಮನಸ್ಸು ಸರ್. ಅವ್ರು ಕುಡಿತಾರೆ, ಯಾರು ಕುಡಿಯಲ್ಲ ಸರ್ ಇವತ್ತಿನ ಕಾಲದಲ್ಲಿ? ಎಲ್ಲರೂ ಕುಡಿತಾರೆ ಸರ್. ಇನ್ನೊಂದು ಹೇಳ, ಅವರು ಅವ್ರು ಇರೋ ಸ್ಟೇಜ್ಗೆ ದಿನಕ್ಕೊಬ್ಬೊಬ್ಬರು ಲೇಡೀಸ್ ತಗೋತ್ರು ಒಬ್ಬದು. ಆದ್ರೆ ಅವ್ರು ಆ ಕೆಲಸ ಹೆಣ್ಮಕ್ಳು ಎಷ್ಟು ಮರ್ಯಾದೆ ಕೊಟ್ಟವ್ರೆ. ಪವಿತ್ರ ಗೌಡರ ಹತ್ರ ಹತ್ತು ವರ್ಷ ಸಂಸಾರ ಮಾಡವ್ರೆ ಅಂತ ಹೇಳ್ತಾರಲ್ಲ ಸರ್, ಬೇರೆಯವ್ರು ಆಗಿದ್ರೆ ಯಾರು ಮಾಡ್ತೀರಿ ಸರ್? ದಿನಕ್ಕೊಬ್ಬೊಬ್ರು ಮೋಸ ಮಾಡ್ಬೋದಲ್ಲ ಸರ್, ದಿನಕ್ಕೊಬ್ಬೊಬ್ರು ಮಾಡ್ಬೋದಾಯ್ತಲ್ಲ.
ಆದರೆ ಅವರಲ್ಲಿ ಮೋಸ ಇಲ್ಲ ಸರ್, ಒಳ್ಳೆ ಮನಸ್ಸಿದೆ ಸರ್. ಅವ್ರಿಗೆ ಜಲ್ದಿ ದೇವ್ರು ಒಳ್ಳೇದು ಮಾಡಲಿ ಸರ್, ಅಷ್ಟೇ ಸರ್ ನನಗೆ ಬೇಕಾಗಿರೋದು. ಪ್ರತಿಯೊಬ್ಬರಿಗೂ ಹೇಳೋದು, ಯಾರು ಅಭಿಮಾನಿ ಆದ್ರೂ darshan ಬಗ್ಗೆ ಏನು ಮಾತಾಡಬೇಡಿ, ದಯವಿಟ್ಟು ಏನು ಮಾತಾಡಬೇಡಿ. ಏನೋ ತಪ್ಪು ಮಾಡಿಬಿಟ್ಟವ್ರೆ, ಯಾರಿಂದ ಮಾಡಿತ್ತೋ, ಯಾರು ಮಾಡಿದ್ರೋ, ಏನು ಮಾಡಿದ್ರು, ಒಳಸಂಚು ಮಾತ್ರ ಸಿಕ್ಕಾಪಟ್ಟೆ ಅದೇ ಸರ್. ಅದು ಅದು ಮಾತ್ರ ತುಂಬ ಮೋಸ, ತಡ್ಕೋಕಾಯ್ತಾ ಇಲ್ಲ ಸರ್ ನನ್ನ ಕೈಲಿ. ನಾನು ಡೈಲಿ ಅವ್ನು ಓದೋ ತೆಗೆದು ಅದೇ ಇದರಲ್ಲೇ ಇದ್ದೀನಿ ಸರ್.
ಸರ್, ನನ್ನ ಹೆಸರು ಕಿರಣ್ ಅಂತ, ನಾನು darshan ಅಭಿಮಾನಿ. darshan ಅವರು ಈ ಥರ ತಪ್ಪು ಮಾಡಿದ್ದಾರೆ ಅಂತ ಕೋರ್ಟು ಕಚೇರಿ ಐತೆ, ಅದನ್ನ ಹೇಳ್ತಾರೆ.
ಸರ್, ಇವಾಗ ನೋಡ್ತಾ ಇದ್ರೆ ಎಪ್ಪತ್ತು ಲಕ್ಷ I T ಅಧಿಕಾರಿಗಳೇ ಸಿಕ್ಕಿದೆ, ಏನೋ ಈ ಪ್ರಕರಣ ಮುಚ್ಚಾಕ್ಲಿಕ್ಕೆ ಅವ್ರೇನೋ ಬೇರೆ ಪ್ಲಾನ್ ಮಾಡ್ತಿದ್ದಾರೆ ಅಂತ ಒಂದಿಷ್ಟು ಆರೋಪ ಬರ್ತಾ ಇದೆ. ಏನ್ ಅನ್ಸುತ್ತೆ ನಿಮ್ಗೆ?
ಸರ್, ಎಪ್ಪತ್ತು ಲಕ್ಷ ನೂರೈವತ್ತು ಕೋಟಿ ಇನ್ನೂರು ಕೋಟಿ ಸಿಕ್ಕೈತೆ. ಅವತ್ತು ಯಾವುದು ಈ ಥರ ಮಾಡಿಲ್ಲ. ರಾಧಿಕಾ ಕುಮಾರಸ್ವಾಮಿದು ಎಷ್ಟೋ ಕೋಟಿ ಹಗರಣ ಆಯಿತು, ಅದನ್ನು ಮುಚ್ಚಾಕ್ಬಿಟ್ರು. ಇದು ಎಪ್ಪತ್ತು ಲಕ್ಷ ಅಂತ ಸೆಲೆಬ್ರಿಟಿ ಹತ್ರ ಇದ್ದೇ ಇರುತ್ತೆ ಸರ್. ಮಾಮೂಲಿ ದುಡಿಯೋನ ಹತ್ರನೇ, ಒಳ್ಳೆ ಬಿಸ್ನೆಸ್ ಮ್ಯಾನ್ ಹತ್ರ ಇರಲ್ವ ದುಡ್ಡುಗಳು? ಇವರು ಏನೋ ತರಿಸಿರ್ತಾರೆ, ಏನೋ ಒಂದು ಮಾಡಬೇಕು ಅಂತಿರುತ್ತೆ. ಅವ್ರದ್ದು ತೋಟ ಐತೆ, ಅದು ಐತೆ, ಬಡ ಬಗ್ಗರಿಗೆಲ್ಲ ಸರ್. ಮೂವತ್ತು ಲಕ್ಷ ದೊಡ್ಡ ವಿಷಯ ಅಲ್ಲ, ನಲವತ್ತೈದು ಕೋಟಿ ಸಿಕ್ತು last time election. Box box ದುಡ್ಡು ಏನಾಯ್ತು ಅದ್ರದ್ದು ಹಗರಣ ಹೇಳಿ? ದುಡ್ಡಲ್ವಾ ಅದು, ಪೇಪರ ಅದು? ಅದೇ ನಮ್ಮ ಮೀಡಿಯಾದವರು, ನಮ್ಮ ರಾಜಕಾರಣಿ ಸಣ್ಣ ಪುಟ್ಟ ಹಿಡಿತಾರೆ, ದೊಡ್ಡದು ಯಾವುದು ಹಿಡಿಯಲ್ಲ.
ಸರ್, ಇನ್ನು ರೇಣುಕಾ ಸ್ವಾಮಿ ಅತ್ಯಂತ ಭೀಕರವಾಗಿ ಕೊಲೆ ಆಗಿದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ರೇಣುಕಾ ಸ್ವಾಮಿ ಕೊಲೆ ಆಗಿರೋದು ಯಾವತ್ತೂ ನಿಮಗೆ ನಾನೊಂದು ಮಾತಂದ್ರೇ ಕೊಲೆ ಆಗೋದು. ಅವ್ನು ಕೆಟ್ಟ ಕೆಟ್ಟ ವೀಡಿಯೋ, ಫೋಟೋಸು ಅದೆಲ್ಲ ಕಳ್ಸೇ ಕಳಿಸ್ತಾರೆ. ಇವಾಗ ನಮ್ಮನೆ ಅಕ್ಕ ತಂಗಿದಿರ್ಗೆ ಯಾರಿಗಾರು ಕಳ್ಸಿದ್ರೆ ನಾವು ಫಸ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಲ್ಲ, ಫಸ್ಟ್ ನಾವೇ ಅದನ್ನೇನಿದೆ ಕ್ಯಾರಿ ತೊಗೊಳೋದು. ಯಾಕಂದರೆ ಆ ಟೈಮ್ಗೆ ಆ ಮೈಂಡಿಗೆ ಬರಲ್ಲ ಅದು. ಏನೋ ಮಾಡಬೇಕಾಗಿಲ್ಲ, ಒಂದು ವಾರ್ನ್ ಮಾಡೋಣ ಅಂತ ಕರ್ಸಿ ಮಾಡವ್ರೆ, ಅವ್ರ ಜೊತೇಲಿರೋರು ಮಾಡಿರ್ಬೋದೇನೋ. ಕಣ್ಣಾರೆ ನಾನು ನೋಡಿಲ್ಲ, ನೀವು ನೋಡಿಲ್ಲ, ಹೇಳ್ತಾ ಇರೋರು ನೋಡಿಲ್ಲ ಇನ್ನು. ಅದಕ್ಕೆ ಕಾನೂನು ಐತೆ, ಪೊಲೀಸವರೇ ವೆರಿಫಿಕೇಷನ್ ಮಾಡ್ತಾರೆ. ಅದು ಕಾನೂನಿಂದ ಯಾರೂ ತಪ್ಪಿಸ್ಕೊಳಕ್ಕಾಗಲ್ಲ, ಇದಂತೂ ಸತ್ಯ ನಿಜವಾಗ್ಲೂ. ಅದನ್ನ ಬಿಟ್ಟು ಇವ್ರು ಸುಮ್ಮನೆ darshan ಮಾಡಿಬಿಟ್ರು, darshan ಅಲ್ಲಿ ಕುಂತ್ಕೊಂಡವ್ರೆ, ಇಲ್ಲಿ ಸಿಗರೇಟ್ ಕೇಳ್ತವ್ರೆ. ಅವ್ರೇನು ಬೆಗ್ಗರ್ಗಳ ಸರ್ ಸಿಗರೇಟ್ ಕೇಳೋಕ್ಕೆ? ನೀವೇ ಹೇಳಿ, ಪೊಲೀಸ್ ಸ್ಟೇಷನಲ್ಲಿ ಹಂಗೆ ಕೇಳಿದ್ರೆ ಕೊಟ್ಬಿಡ್ತಾರಾ? ಹಂಗಾರೆ ಇವ್ರು ಪೊಲೀಸ್ ಮೇಲೆ ತಪ್ಪು ಹೇಳ್ತಾ ಇಲ್ವಾ? ಪೊಲೀಸವ್ರ ಬಗ್ಗೆ ಇವ್ರು ಒಂದು ಏನೇನೋ ಹೇಳ್ತವ್ರೆ, ಹಂಗಾರೆ ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅದೆಲ್ಲ ಸುಳ್ಳ?
ಸರ್, ಏನಂದರೆ ಅದು ಕಾನೂನಿತ್ತು, ಯಾರಿಗೂ ಅಷ್ಟೇ, ಯಾರಿದ್ರೂ ಅಷ್ಟೇ, ಒಂದು ಕಾನೂನು ಅಂತ ಇರ್ತದೆ, ಕಾನೂನು ಪ್ರಕಾರ ಹೋಗ್ಬೇಕಾಗಿತ್ತು. ಯಾರು ಅಲ್ವಾ, ಮನುಷ್ಯನೇ ಅಲ್ವಾ, ಯಾರಿದ್ರೂ ಮನುಷ್ಯನೇ. ಆ ಥರ ಆಗ್ಬಾರ್ದಾಗಿತ್ತು, ಆಗ್ಬಿಟ್ಟೈತೆ. ಅದಕ್ಕೆ ಕಾನೂನು ಏನೈತೆ ಕ್ರಮ ತೊಗೊಳ್ಬೇಕಂತ ಅದು ನಾನು ಮನವಿ ಮಾಡ್ತೀನಿ ಸರ್.
ಸೊ ನಟ darshan ಈ ಪ್ರಕರಣದಲ್ಲಿ ಎ ಟು ಆರೋಪಿ ಆಗಿದ್ದಾರೆ, ಈಗ ಬಂಧನದಲ್ಲಿದ್ದಾರೆ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ
ಓಕೆ ಓಕೆ ಸರ್? ಅದ್ರ ಬಗ್ಗೆ ಅಂದರೆ ಕಾನೂನು ಐತೆ, ಅದ್ರ ಬಗ್ಗೆ ನಾವೇನು ಮಾತಾಡೋಕೆ ಹೋಗ್ಬಾರ್ದು. ಏನಕ್ಕಂದರೆ ಏನು ಮಾತಾಡಿದ್ರು ತಪ್ಪೇ, ಅದು ನಾವು ಯಾರಿಗೂ ಜಡ್ಜ್ ಮಾಡೋಕ್ಕೂ ಆಗಲ್ಲ. ಕಾನೂನು ಪ್ರಕಾರ ಏನೈತೆ ಅದ್ರ ಕಾನೂನು ಕಾನೂನು ಅಂತಲೇ ಐತೆ, ಅದಕ್ಕೆ ಅದ್ರ ಬಗ್ಗೆ ಕ್ರಮ ತೊಗೊಂಡ್ರೆ ಒಳ್ಳೇದಿರ್ತದೆ ಸರ್. ಅದು ನಾವು ಇವರೇ ಅಂತ ಅಂದಂತಾನೆ ಇದು ಮಾತಾಡ್ಬಾರ್ದು ಅದು.
ಎಲ್ಲ ಬ ಬಡವ್ರಿಗೆ ಅವನ್ನಾಗ್ತಾನೆ, ಸ ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ, ಬಡವ್ರಿಗೆ ದುಡ್ಡು ಕೊಡ್ತಾನೆ, ಎಲ್ಲ ಮಾಡ್ತಾನೆ ಪಾಪ. ಒಳ್ಳೆ ಹುಡುಗ ಅವನು ಅವನು ಪಾಪ, ಯಾವ ಕೆಟ್ಟು ಇಲ್ಲ ಅವನು ಪಾಪ, ಒಳ್ಳೆಯವನು ಒಳ್ಳೆಯವನು ಅಷ್ಟೇ.
ಬಟ್ ಇವಾಗ ಕೊಲೆ ಕೇಸಲ್ಲಿ ಅರೆಸ್ಟ್ ಆಗಿದೆ.
ಅವ್ನು ಅವನು ಕೊಲೆ ಯಾವ ಯಾರೋ ಶತ್ರುಗಳು ಮಾಡಿರೋದು ಅವನಿಗೆ.
ಶತ್ರು ಮಾಡಿರೋದು ವೈರಿ ಶತ್ರು ಅವರೆಲ್ಲ ಅವ್ರು ಮಾಡೋರು ಅವ್ರಿಗೆ. ಅವ್ನು ಯಾರು ಕೊಲೆ ಮಾಡೋದಿಲ್ಲ ಪಾಪ, ಅವನು ಒಳ್ಳೆಯವನು ಹುಡುಗ. ಬತ್ ಮತ್ತೆ ಬತ್ತ ಎಮ್ ಎಲ್ ಎ ಜೊತೆ ಬಂದರೆ ಒಳ್ಳೆಯವರು, ಎಲ್ಲರಿಗೆ ಹುಡುಗಿ ಬಡ್ಡು ಬಡುಗೆ ದುಡ್ಡು ಎಲ್ಲ ಸಹಾಯ ಮಾಡ್ತಾರೆ ಅವರು. ಹೌದು.
ಬಟ್ ಈ ರೇಣುಕಾ ಸ್ವಾಮಿನ ಅತ್ಯಂತ ಭೀಕರವಾಗಿ ಕೊಲೆ ಮಾಡಲಾಗಿದೆ. ರೇಣುಕಾ ಸ್ವಾಮಿ ಯಾರು ಸತ್ತೋಗಿದ್ದಾರೆ, ಇದ್ರ ಬಗ್ಗೆ ಅನ್ಸುತ್ತೆ?
ಅವ್ರು ಮಾಡಿಲ್ಲ ಕೊಲೆ, ಬ್ಯಾರೆ ಮಾಡಿರೋದು, ಹೇಳ್ಸಿ ಮಾಡಿಸಿರೋದು ಯಾರು ಅವ್ರ ಮೇಲೆ ಆಗ್ಬಿಟ್ಟಿರೋದು. ಹಾಂ, ಅವ್ರು ಯಾರು ಕೊಲೆ ಮಾಡೋದಿಲ್ಲಪ್ಪ, ಅವರು ಯಾರು ಹೇಳಿ ಮಾಡಿರೋದು ಅವ್ರಿಗೆ. ಹಾಂ, ಅವ್ರು ಕೊಲೆ ಮಾಡೋದಿಲ್ಲ. ಹಾಂ, ಒಳ್ಳೆಯವ್ರು ಒಳ್ಳೆಯವ್ರು, ಕೆಟ್ಟವ್ರು ಕೆಟ್ಟವ್ರು ಅವರು.
ನನ್ನ ಮಕ್ಳು ವಿಲನ್ಗೆ ಹೆಲ್ಪ್ ಮಾಡೋಣ, ಏನು ಮಾಡಿ ತಕ ಮೈಸೂರಲ್ಲಿ ಜಾಗ ಇಲ್ವಾ ಗುಣಕ್ಕೆ, ತಗೊಂಬಂದು ಬೆಂಗಳೂರಲ್ಲಿ ಹಾಕ್ಬೇಕಾ ಅವನು? ಹ್ಞೂ ಸರ್, ನಿಜ ಹೇಳ್ತೀವಿ. ಕೋಟಿಗಟ್ಟಲೆ ಸಂಪಾದನೆ ಮಾಡ್ತೀವಿ. ಡ್ರೈವರ್ಗೆ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ರಿ, ಆಟೋ ಡ್ರೈವರ್ ಹತ್ತು ರೂಪಾಯಿ ಕೊಡ್ರಿ ಅಂದರೆ ಅಷ್ಟೊಂದು ಮಾತಾಡ್ತಾ ಇರ್ತಾನೆ. ತಗೊಂಬ ಯಾಕೆ ಮೈಸೂರಲ್ಲಿ ಜಾಗ ಇಲ್ಲ, ಅವ್ನು ಅವ್ನ ತೋಟದಲ್ಲಿ ಜಾಗ ಇಲ್ವ ಅಂತ ಊಣಕ್ಕೆ ತಗೊಂಬ ಇಲ್ಲೇ ಕೆರೆಗೆ ಹಾಕ್ಬೇಕಾ ಅವನು? ಅವ್ರ ಹೆಂಡ್ತಿ ಪಾಪ ನಾಲ್ಕು ತಿಂಗಳು ಅಂತೆ, ಅವ್ರೇನ್ರೇ ಸಂಸಾರ ಮಾಡಕಲ್ಲ. ಇವನು ಯಾವನ್ರೇ ಹೀರೋ ಇವನು? ಅವ್ನ ಫೋಟೋಲ್ಲಿ ಫಸ್ಟ್ ಆಟೋಲ್ಲಿ ಹಂಚ್ಕೊಂಡಿಂದ ಕಾರಲ್ಲಿ ಹಂಚ್ಕೊಂತಾರೆ ಡಿ ಬಾಸ್ ಡಿ ಬಾಸ್ ಅಂತ. ಆ ಮಕ್ಳು ಕ್ಯಾಕ್ಸ್ ಮಕ್ಳು ಹೋಗಿತೀನಿ ಬೇಕಾರೆ, ಡಿ ಬಾಸು ಡಿ ಬಾಸು ಅಂತ. ಏನಕ್ಕೆ ಹಾಕೊಂಡು ಡಿ ಬಾಸು ಅಂತ? ಏನವ್ರ ಇಲ್ಲ ಡಿ ಬಾಸ್ ಹಾಕೋರು. ಇವಾಗ ನಮ್ಮ ಆಟೋಲ್ಲಿ ಡಿ ಬಾಸ್ ಅಂತ ಹಾಕೊಂಡಲ್ಲ, ಅವನೇನು ಬಂಡವಾಳ ಕೊಟ್ಟವನು ಆಟೋಗೆ? ಕಾರ್ಗೇನೋ ಡಿ ಬಾಸ್ ಹಾಕೋತಾರಲ್ವಾ, ಅವನೇನೋ ಬಂಡವಾಳ ಕೊಟ್ಟವನ ಆಟೋ ಗಾಡಿ ಕಾರ್ಗೆ ಇಸ್ಕೊಳಪ್ಪ ನಾನು ದುಡ್ಡು ಕೊಡ್ತೀನಂತ. ಏನಕ್ಕೆ ಇಸ್ಕೊಂತಾನೆ? ಏನಕ್ಕೆ ಡಿ ಬಾಸ್ ಏನಕ್ಕೆ ಹಾಕೋಬೇಕು ಡಿ ಬಾಸ್ ಅಂತ? ಅವ್ರ ಅಪ್ಪನ ಮನೆ ಆಸ್ತಿನ ಕೊಟ್ಟವನ. ನಾವು ಕಷ್ಟಪಡ್ತೀವಿ, ನೈಟ್ ಹೋಗ್ಲಿ ಕಷ್ಟಪಡ್ತೀವಿ. ನಮ್ಮ ಅಪ್ಪ ಅಮ್ಮ ಹೆಸರು ನಾನು ಹಾಕೋತೀನಿ, ನನ್ನ ಮಕ್ಳ ಹೆಸರು ನಾನು ಹಾಕೋತೀನಿ, ಡಿ ಬಾಸ್ ಹೆಸರು ನಾನು ಯಾಕೆ ಹಾಕೊಬೇಕು ಆಟೋದಲ್ಲಿ? ಬಂಡವಾಳ ಹಾಕಿರೋದು ನಾನು, ಕಷ್ಟಪಡೋದು ನಾನು. ಏನು ದರ್ಶನಿಗೆ ಒಂದು ರೂಪಾಯಿ ನನಗೆ ಕೊಟ್ಟವನ ಕಷ್ಟದಲ್ಲಿ ಇದ್ದೀರ ಅರೆ ಬಾರಾಜ ಅಂತ ಅಷ್ಟು ಗೊತ್ತಾಗೋದು ಬೇಡವಾ? ಎಲ್ಲ ಇವ್ರು ಹಚ್ಚೋದು. ನಮ್ಮ ಬಾಸು ಫಿಲಮ್ ಹೋದ, ಚೆನ್ನಾಗಿತ್ತ, ಚಪ್ಪಲೆ ಹೊಡ್ದ, ಮುಚ್ಕೊಂಡು ಮನೆಗೆ ಹೋಗು, ತೆಪ್ಪಗೈತ ಮಲ್ಕೊಂಡು ನಿದ್ದೆ ಮಾಡಷ್ಟೇ.
ಸೊ ಇವಾಗ ಯಾಕಂತಂದ್ರೆ ನಟ darshan ಅಪಾರ ಅಭಿಮಾನಿಗಳಿದ್ದಾರೆ. ಆದ್ರೆ ಈ ಪ್ರಕರಣದಲ್ಲಿ ಅತ್ಯಂತ ಭೀಕರ ಪ್ರಕರಣ ಇದು. ರೇಣುಕಾಸ್ವಾಮಿ ಕೊಲೆ ಏನಾಗಿದೆ, ಅದರಲ್ಲಿ ಏಟು ಆರೋಪಿಯಾಗಿದ್ದಾರೆ darshan.
ಸರ್, ಅವ್ರು first mall first of all ಮಾಡಿದ ತಪ್ಪು, ಅವ್ರನ್ನ ಕರ್ಸಿದ ತಪ್ಪು. ವಾರ್ ಮಾಡ್ಬೋದು, ಫೋನಲ್ಲಿ ಐತೆ ತಾನೆ, ಇಡೀ ಇಂಡಿಯಾ ಫುಲ್ ಫೋನ್ ಐತೆ, ಫೋನಲ್ಲಿ ಮಾತಾಡ್ರಿ ನೋಡ್ರಿ ಹಿಂಗೆ ಮಾ ತಪ್ಪು ಮಾಡ್ತೀರಾ, ಯಾಕ್ರಿ ಮಾಡ್ತೀರ? ಅವ್ರ ಹೆಂಡ್ತಿಗೆ ಫೋನ್ ಮಾಡ್ದ ಅವನು, ಫೋನ್ ಮಾಡಿದ್ದು ಎಂಟ್ರಿಗೆ ಫೋನ್ ಮಾಡಿಲ್ಲ ತಾನೆ. ಎಂಟ್ರಿಗೆ ಫೋನ್ ಮಾಡಿ ಕೊಲೆ ಮಾಡಿದರೆ ಆಯ್ತಪ್ಪ ಏನೋ ಕೊಲೆ ಮಾಡ್ಬಿಡು ಅನ್ಬೋದು. ಫೋನ್ ಮಾಡಿದ್ದು ಯಾಕೆ ಅವಳಿಗೇನು ಬೇಕಾ ಇಲ್ವಾ? ಅವ್ರ ಗಂಟೆನೇ ಇವಳು ಬಿಟ್ಟು ಬಂದವಳೆ, ಇವ್ನು ಬಿಟ್ಟ ಇನ್ನೊಬ್ಬ ಹೋಯ್ತಾನೆ. ಹ್ಞೂ ಕಣ್ರಿ, ದುಡ್ಡು ತಾನೆ. ಅವ್ರ ಹೆಂಡ್ತಿಗೆ ತಪ್ಪಾಗಿ ಮೆಸೇಜ್ ಮಾಡಿಲ್ವಲ್ಲ, ಸ್ಟೆಪ್ನಿಗೆ ತಾನೇ ಮೆಸೇಜ್ ಮಾಡ್ದ, ಕರೆದು ವಾರ್ನ್ ಮಾಡು. ಏನಕ್ಕೆ ಎಲ್ಲಿಂದನೋ ಕರ್ಕೊಂಬಂದ್ಬಿಟ್ಟು ಅವನ ಹೊಡ್ದು ಪಡ್ದು ಏನಕ್ಕೆ? ಅವನಿರೋದೇ ಮೂವತ್ತು ಕೆ ಜಿ, ನೀನಿರೋದು ಮುನ್ನೂರು ಕೆ ಜಿ. ಕಚಡ ನನ್ನ ಮಗ ಅಂತ ಹೇಳ್ಕೊತೀಯಲ್ಲ ನೀನು, ಕಚಡನೇ ನೀನೀಗ. ಯಾಕೆ ಮೈಸೂರಲ್ಲಿ ನಿನ್ನ ತೋಪಲ್ಲಿ ಜಾಗ ಇಲ್ವಾ, ನಿನ್ನ ಜಮೀನಲ್ಲಿ ಜಾಗ ಇಲ್ವಾ, ಅಲ್ಲಿ ಊತಾಕು. ಏನಕ್ಕಪ್ಪ ತಗೊಂಬ ಬೆಂಗಳೂರು ಏನಕ್ಕಪ್ಪ ತಗೊಂಬ ನೀನು?
ಹೌದಾ ಇಲ್ವಾ ಸರ್? ಫಸ್ಟು ಈ ನಂದು ಇದು ಆಟೋ, ಇದು ನಮ್ಮ ಅಪ್ಪ ಹೆಸ್ರು ಹಾಕೋತೀನಿ, ನಮ್ಮಪ್ಪ ನನಗೆ ಕೊಡ್ಸೋ ನನ್ನ ಹೆಸ್ರು ನಮ್ಮ ಅಪ್ಪ ಹೆಸ್ರು ಹಾಕೋತೀನಿ. ಡಿ ಬಾಸ್ ಅಂತ ಹಾಕೊಂತಾರೆ ನೋಡು, ಆ ನನ್ನ ಮಕ್ಳಿಗೆ ಮಕ್ಕುಗಿತೀನಿ, ನಿಜಾಲು ಹೇಳ್ತೀನಿ. Darshan ಏನೋ ಒಂದು ರೂಪಾಯಿ ಆಟೋ ಆಯ್ತಪ್ಪ, ಆಟೋ ಹಾಕೊಂಡು ಒಂದು ರೂಪಾಯಿ ದುಡ್ಡು ಕೊಟ್ಟವನ, ಒಂದು ತಿಂಗ್ಳು ಲೋನ್ ಕಟ್ಟಿದ್ರೆ ಸೀಸ್ ಮಾಡ್ತಾರೆ ಗಾಡಿಗಳ್ನ, ಬಂದು ದುಡ್ಡು ಕೊಡ್ತಾನ? ಯಾಕ್ರಿ ಎಲ್ಲ ಇವ್ರುಗಳು ಹಚ್ಚೋದು? ಕಸುಬ ಒಂದು, ನಮ್ಮ ಕಸುಬು ನಮ್ಮದು. ಹೋಯ್ತಿಯಾ ಚಪ್ಪಲ್ ಹೊಡಿ ಕೆಲಸ ನೋಡು ಅಷ್ಟೇ. ಹೌದಾ? ಓಕೆ ಬಸ್ ಅಷ್ಟೇ.
ನಾವು ವಿಶ್ವನಾಥ್ ಫ್ಯಾನ್ಸು, ಚಿಕ್ಕ ವಯಸ್ಸು ವಿಶ್ವನಾಥ್ ಫ್ಯಾನ್ಸು, darshan fans ಏನಲ್ಲ, ಆದರೂ ನಾರ್ಮಲಾಗಿ ಮಾತಾಡ್ತೀವಿ.
ಸರ್, ಕೊಲೆ ಪ್ರಕರಣದಲ್ಲಿ ಎ ಟು ಆರೋಪಿ ಆಗಿದ್ದಾರೆ, ಇನ್ವೆಸ್ಟಿಗೇಷನ್ ಆಗ್ತಾ ಇದೆ, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಹಾಂ, ಹೇಳ್ದಲ್ಲ ಸರ್, ಹೆಲ್ಪ್ ಮಾಡೋಕ್ಕೋಗಿ ಸಿಗಾಕೊಂಡಿರೋದು.
ಓಕೆ,
ಹೆಲ್ಪ್ ಮಾಡೋಕ್ಕೋಗಿ ಇವನು ಏನೋ ಫೋನ್ ಮಾಡ್ತೀರಾ ಫ್ರೆಂಡ್ ಮಧ್ಯರಾತ್ರಿಲಿ, ಅರ್ಜೆಂಟ್ ಬಾರೋ ಅಂತೀರ. ನನಗೇನೋ ನಿಮ್ಮ ಮೇಲೆ ನಂಬಿಕೆ, ಸಡನ್ಲಿ ಹೋಗ್ತೀನಿ. ಸಡನ್ಲಿ ನೀನು ಫೋನ್ ಮಾಡಿದ ತಕ್ಷಣ ಏನು ಕಷ್ಟನೋ ಏನೋ ಓಡಿ ಸಡನ್ಲಿ ಹೋಗ್ತೀವಿ. ಅಲ್ಲೇನಾಗುತ್ತೆ ಹೇಳಿ, ನಾವು ತಗ್ಲಾಕೋತೀವಿ. ಇದೇ ಪ್ರಕರಣ ಏನು ಬೇಡ, ಜಾಸ್ತಿ ಬೇಡ, ನಮ್ಮದು ಹತ್ತು ವರ್ಷ ಹಳೆ ನ್ಯೂಸ್ ಹೇಳ್ತೀನಿ. ನಾವು ನಮ್ಮ ಫ್ರೆಂಡ್ಸೆಲ್ಲ ಕಾರಲ್ಲಿ ಹೋಗ್ತಾಯಿದ್ವಿ, ಕಾರಲ್ಲಿ ಹೋಗ್ತಾ ಇರ್ತೀವಿ, ಯಾರೋ ಒಬ್ಬ ಬೈಕಲ್ಲಿ ಹೋಗ್ತಾ ಇರ್ತಾನೆ, ಇನ್ನೊಬ್ಬ ಬಂದು ಗುದ್ಬಿಟ್ಟು ಹೊಂಟೋಗ್ಬಿಡ್ತಾನೆ. ನಾವೇನು ಮಾಡ್ತೀವಿ ಗೊತ್ತಾ, ಅಯ್ಯೋ ಪಾಪ ಹೊಂಟೋದ್ನಲ್ಲ ಅಂದ್ಬಿಟ್ಟು ಅವನ್ನ ಕರ್ಕೊಂಡೋಗಿ ಸ್ಟೇಷನ್ ಸೇರಿಸ್ತೀವಿ. ನಾನು ಎಲ್ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇರೋದು. ಸ್ಟೇಷನ್ ಸೇರಿಸ್ತೀವಿ. ಪೊಲೀಸರು ಹೇಳ್ತಾರೆ ಗೊತ್ತಾ, ಎಷ್ಟೋ ಜನ ಹೋಗ್ತಾರೆ ರೋಡಲ್ಲಿ, ಅವ್ರು ಯಾರು ಎತ್ಕೊಂಬಂದಿಲ್ಲ, ನೀನು ಯಾಕೆ ಎತ್ಕೊಂಬಂದಿದ್ಯಾ, ನೀನೇ ಗುದ್ದಿದ್ಯಾ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಇದು ಮ್ಯಾಟ್ ಸೇಮ್ ಅಲ್ಲಿಗೆ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ. ಪೊಲೀಸ್ ಏನು ಹೇಳ್ತಾರೆ ಗೊತ್ತಾ, ಎಷ್ಟೋ ಜನ ಓಡಾಡ್ತಾರೆ, ಅವ್ರು ಯಾರು ಎತ್ತಿಲ್ಲ, ನೀನು ಯಾಕೆ ಬಂದಿರ್ತದೆ ನೀನು, ಹಂಗೆ ನೀನೇ ಗುದ್ದಿದ್ಯಾ ಅಂತಾರೆ. ಕೊನೆಗೆ ಅವ್ನು ಜ್ಞಾನ ಬಂದು ಅವ್ನು ನಾಳೆ ಬೆಳಗ್ಗೆ ಅಡ್ಮಿಂಟ್ ಆಗಿ ಅವ್ನ ಬಾಯಿ ಬಿಡೋವರೆಗೂ ನಮ್ಮ ನಿಶಾನೆ ಬಿಟ್ಟಿಲ್ಲ. ಅಲ್ಲಿಗೆ ನನಗೆ ಒಂದಿನ ಟೈಮ್ ವೇಸ್ಟು, ನನ್ನ ಗಾಡಿ ಲಾಕು ಎಲ್ಲ ಲಾಕು. ಹಾಗೆ ಹೆಲ್ಪ್ ಮಾಡೋಕೆ ಹೋಗಿ ತಗ್ಲಾಕೊಂಡಿದ್ದಾರೆ ಹೊರತು ಮಾಡಿರೋ ಡೌಟು.
ಪ್ರಕರಣ ಬಗ್ಗೆ darshan ಎ ಟು ಆರೋಪಿಯಾಗಿ ಬಂಧನವಾಗಿದ್ದಾರೆ.
ಅದು ಇನ್ನೂ ಪ್ರೂವ್ ಆಗಿಲ್ವಲ್ಲ ಸರ್. ಪ್ರೂವ್ ಆದಮೇಲೆ ಅದು ಕಾನೂನು ಪ್ರಕಾರ ಏನು ಕ್ರಮ ತಗೋತಾರೆ ಅದು ತಗೋಬೇಕು. ಸುಮ್ಮನೆ ಇವಾಗ ಕೆಲವೊಂದು ಮೀಡಿಯಾಗಳು ಹೇಳ್ತಾವ್ರೆ ಅವರೇ ಮಾಡೋರೆ, ಅದು ನಿಜ. ಇವಾಗ ಪ್ರೂವ್ ಆಗಲೇ ಒಬ್ಬನು ತಪ್ಪು ಮಾಡೋನಿಲ್ಲ ಅಂತ ಇವಾಗ ಪ್ರೂವ್ ಆಗದೆ ಹೆಂಗೆ ಇವಾಗ ಆರೋಪಿ ಅಂತ ಇವಾಗ ಬರೀ ಆರೋಪಿ ಅಂತ ಈಗ ತಗೊಂಡೋಗೋರೆ ಅಷ್ಟೇ. ಇವಾಗ ಸುಮ್ಮ ಸುಮ್ಮನೆ ಇವಾಗ ಒಬ್ಬನ ಹೆಸ್ರು ಹಾಳು ಮಾಡೋಕೆ ಎಷ್ಟೋ ಜನ ಕಾಯ್ತಾ ಇದ್ದಾರೆ ಸರ್. ಇವಾಗ ಇವಾಗ ಅವ್ರು ಆರೋಪಿ ನಿರಾಪರಾಧಿ ಅಂತ ಇವಾಗ ಇವಾಗ ಕಸ್ಟಡಿಗೆ ತಗೊಂಡವ್ರಲ್ವ, ಇವಾಗ ಅದೇನು ಕಾನೂನು ಪ್ರಕಾರ ಅದೇನು ಮಾಡ್ತಾರೆ, ನಾವು ಅದು ಅವ್ರು ಮಾತ್ರ ಬಿಟ್ಕೊಡಲ್ಲ, ಅದೇನೇ ಆಗಿರಲಿ ತಪ್ಪು ಸರಿ ಒಟ್ನಲ್ಲಿ ಅವ್ರು ಮಾತ್ರ ಬಿಟ್ಕೊಡಲ್ಲ.
ಓಕೆ, ಸೊ ನಟ darshan ಈಗಾಗಲೇ ಆ ಪ್ರಕರಣ ಮುಚ್ಚಾಕ್ಲಿಕ್ಕೆ ಲಕ್ಷಾಂತರ ರೂಪಾಯಿ ಆಮಿಷವನ್ನು ಒಡ್ಡಿದ್ದಾರೆ ಅನ್ನುವಂತ ಮಾತು ಕೂಡ ಇತ್ತು.
ಹಾಂ ಸರ್. ಹಾಂ, ಅದೆಲ್ಲ ಸುಳ್ಳು ಸರ್, ಅದು ಯಾರು ನಂಬಲ್ಲ, ಅದೆಲ್ಲ ಸುಳ್ಳು. ಸುಮ್ಮನೆ ಇದು ಜನಗಳಲ್ಲಿ ಏನೋ ಒಂದು ಅವರಿಂದ ದೂರ ಮಾಡಬೇಕು. ಇವಾಗ ನಮಗೆ ಗೊತ್ತಿರೋ ಪ್ರಕಾರ ಕೆಲವರು ಅವ್ರು ತುಳಿಯೋಕಂತಲೇ ಇದ್ದಾರೆ. ಅವ್ರು ಏನೇ ಮಾಡಿದ್ರೆ ನಾವು ಮಾತ್ರ ಅವ್ರನ್ನ ಬಿಟ್ಕೊಡಲ್ಲ ಸರ್, ಅದು ಮಾತ್ರ ನಿಜ. ಅವ್ರು ಒಳ್ಳೇದು ಮಾಡಿದ್ರು ಅಷ್ಟೇ, ಕೆಟ್ಟದ್ದು ಮಾಡಿದ್ರು ಅಷ್ಟೇ. ನಾವು ಇವಾಗ ಒಬ್ಬರ ಮೇಲೆ ಅಭಿಮಾನ ಅಂತ ಬಂದರೆ, ಇವಾಗ ಕೆಲವು ರಾಜಕೀಯ ವ್ಯಕ್ತಿಗಳು ನಾವಲ್ಲ, ಕೆಲವು ರಾಜಕೀಯ ವ್ಯಕ್ತಿ ಅಭಿಮಾನಿಗಳು ಒಂದು ದುಡ್ಡು ಕೊಟ್ಟರೆ ಒಂದು ಪಕ್ಷದಿಂದ ನಾವು ಅಭಿಮಾನದಿಂದ ಅವ್ರಿಗೆ ಅಭಿಮಾನಿಗಳಾಗಿರೋದು. ಯಾರಿಗೂ ದುಡ್ಡು ಕೊಟ್ಟರೆ ಅಭಿಮಾನ ಬರಲ್ಲ.
ಹಾಗಾಗಿ ಅವ್ರನ್ನ ಯಾವತ್ತೂ ಬಿಟ್ಕೊಡಲ್ಲ ಸರ್. ಅದು ಹೇಳಕ್
ಸರ್, ಈಗ darshan ಅದ್ಭುತ ನಟ, ಆದ್ರೆ ಈಗ ನಟ ಭಯಂಕರ ಅಂತ ಹೇಳ್ತಿದ್ದಾರೆ.
ಏ ಅದೆಲ್ಲ ಹೇಳೋರೇನು ಸರ್, ನೂರು ಹೇಳ್ತಾರೆ. ಅವ್ರೇನಂತ ಅವ್ರ ಪ್ರೀತಿಸೋರ್ಗೆ ಗೊತ್ತಲ್ವಾ? ಇವಾಗ ಆಗದೆ ಇರೋನು ಒಬ್ಬ ಮನುಷ್ಯನ ಬಗ್ಗೆ ನಾ ಏನಾದರೂ ಹೇಳ್ಬೋದು, ಅವ್ರೇನಂತ ನಮ್ಗೆ ಗೊತ್ತು.
ಇವಿಷ್ಟು ಜನ ಹೇಳ್ತಿರುವಂತ ಮಾತು. ನಟ darshan ತಪ್ಪು ಮಾಡಿಲ್ಲ, ಶೆಡ್ ಅಲ್ಲಿ ಆಗಿದ್ದೆಲ್ಲ ಬರೀ ಷಡ್ಯಂತ್ರ ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರೆ, ಇನ್ನೊಂದಿಷ್ಟು ಅಭಿಮಾನಿಗಳು ಮತ್ತು ಸಾರ್ವಜನಿಕರು darshan ಯಾರೇ ಇರ್ಲಿ, ತಪ್ಪು ಯಾರೇ ಮಾಡಿದ್ರು ಕೂಡ ಶಿಕ್ಷೆ ಆಗುತ್ತೆ, ಈ ನೆಲದ ಕಾನೂನಿನ ಮೇಲೆ ನಮ್ಗೆ ನಂಬಿಕೆ ಇದೆ ಅಂತ ಸಾರ್ವಜನಿಕರಲ್ಲಿ ಕೇಳಿ ಬರ್ತಾ ಇದೆ. ಬಣ್ಣ ಹಚ್ಚಿದ ಮೇಲೊಂದು, ಬಣ್ಣದ ಹಿಂದೆ ಆಟವೇ ಬೇರೆ ಇದೆ ಅಂತ ಒಂದಿಷ್ಟು ಜನ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ನಟ darshan ಸೇರಿದಂತೆ ಡಿ ಗ್ಯಾಂಗ್ ಈಗಾಗಲೇ ಬಂಧನವಾಗಿದ್ದಾರೆ. ತನಿಖೆ ಆದ್ಮೇಲೆ ಮುಂದೇನಾಗುತ್ತೆ, ಕೋರ್ಟ್ನಿಂದ ಯಾವ ರೀತಿಯಾಗಿ ತೀರ್ಪು ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಕ್ಯಾಮೆರಾ ಪರ್ಸನ್ ಪವನ್ ಕುಮಾರ್ ಜೊತೆ Akhilesh, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.